ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತು ನಾನು ಗಣಪತಿ ಹಬ್ಬದ ಐದನೇ ದಿನದ್ದು, ಅಂದರೆ ವಿಸರ್ಜನೆ ದಿನದ ವ್ಲಾಗನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಮಾರ್ನಿಂಗ್ ನಮ್ಮ ಮನೆಯವರೆಲ್ಲ ಪೂಜೆ ಮಾಡಿದರು. ಇನ್ನು ಬಾಳೆಹಣ್ಣು 5 ದಿನ ಆತಲ್ರಿ, ಹೀಗಾಗಿ ಸ್ವಲ್ಪ ಮೆತ್ತಗಾಗಿದ್ವು. ಹೀಗಾಗಿ ನಾನು ಸ್ವಲ್ಪ ಕಸ್ಟರ್ಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದ್ರ ಜೊತೆಗೆ ನಾನು ನೈವೇದ್ಯಕ್ಕಂತ ಪೂರಿ, ಕುರ್ಮ ಸ್ವಲ್ಪ ಎಲ್ಲ ಮಾಡ್ಕೊಂಡಿದ್ದೆ. ಇನ್ನು ವಿಸರ್ಜನೆ ಅಂದಮೇಲೆ ಸ್ವಲ್ಪ ಸ್ಪೆಷಲಾಗಿ ಏನಾದರೂ ಗಣಪತಿಗೆ ನಾನು ನೈವೇದ್ಯಕ್ಕೆ ಮಾಡಿರ್ತೀನಿ ಪ್ರತಿ ವರ್ಷ. ಹೀಗಾಗಿ ಅದನ್ನು ರೆಡಿ ಮಾಡ್ಕೊಳಕತ್ತೀನಿ. ಈ ಕಡೆಗೆ ಪೂರಿ ಹಿಟ್ಟು ಕಲಸಿಟ್ಟಿದ್ದೆ, ಮತ್ತು ಕಸ್ಟರ್ಡ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಹಾಲಿನೊಳಗೆ ಅದನ್ನು ಕುದಿಸೆಲ್ಲ ಇಟ್ಕೊಂಡ್ರಾತು ಅಂತಂದು ಹೇಳಿ ನಾನು ಬೆಳಗ್ಗೆ ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿದ್ಮೇಲೆ ಇಷ್ಟೆಲ್ಲ ಕೆಲಸ ಶುರು ಮಾಡ್ಕೊಂಡಿದ್ದೆ ನೋಡಿರಿ. ಕಸ್ಟರ್ಡ್ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿನಿ ನೋಡಿರಿ. ಹಾಲು ಕುದಿಸಿದ ಮೇಲೆ ಕಸ್ಟರ್ಡ್ ಏನು ಹಾಕಿರ್ತೀನಲ್ಲ ಪೌಡ್ರು, ಅದು ತಣ್ಣಗಾದ್ಮೇಲೆ ಏನು ಫ್ರೂಟ್ಸ್ ಇರ್ತಾವಲ್ಲ ಅದನ್ನು ಹಾಕಿರ್ತೀನಿ ಅಷ್ಟೇ. ಇದಕ್ಕೆ ಬೇಕಾದ್ರೆ ಮತ್ತೇನು dry fruits, cherry, tutti frutti ಎಲ್ಲ ಹಾಕ್ತಾರೆ. ಬಟ್ ನಾನು ಪದೇ ಪದೇ ಮಾಡೇ ಮಾಡ್ತಿರ್ತೀನಿ ಹಣ್ಣಿಂದ, ಹೀಗಾಗಿ ನಾನೇನು ಜಾಸ್ತಿ ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಸೊ ಅದನ್ನು ರೆಡಿ ಮಾಡೀನಿ. ಇನ್ನೂ ಇಷ್ಟು ಹಣ್ಣು ಉಳ್ದಾವೆ ನೋಡಿರಿ. ಇನ್ನು ಫ್ರಿಜ್ಜಿನಾಗ ಇಡ್ತೀನಿ. ಇನ್ನು ಸಿದ್ದುಂದು ಇವತ್ತು ಸ್ಕೂಲ್ ರಜಾ. ಆ್ಯಕ್ಚುಲಿ ಇಲ್ಲೇ ಇವತ್ತು ಗೌರಿ ಪೂಜೆ ಅಂತಂದು ರಜಾ ಕೊಟ್ಟಿರ್ತಾರೆ. ಒಂದು ಸ್ವಲ್ಪ ರಿವಿಷನ್ ಮಾಡಿ ವರ್ಕ್ಶೀಟ್ ಎಲ್ಲ ಮಾಡಿದ, ಆಟ ಆಡೋಕೆ ಹೋಗ್ಯಾನ ನೋಡ್ರಿ ಕೆಳಗೆ. ಸೊ ಈ ಒಂದಿಷ್ಟು ಹಣ್ಣು ಉಳ್ದಾವು. ಒಂದು ಮೂರು ಆ್ಯಪಲ್ ಹಾಕೀನಿ, ಒಂದು ಏಳೆಂಟು ಬಾಳೆಹಣ್ಣು ಹಾಕಿ ಇಟ್ಕೊಂಡೀನಿ ಇಷ್ಟು. ಇನ್ನು ಫ್ರಿಜ್ನಾಗ ಇಡ್ತೀನಿ. ಸ್ವಲ್ಪ ತಣ್ಣಗೆ ಆತಂದ್ರೆ ಚಲೋ ಅನಿಸ್ತತಿ ತಿನ್ನಕ್ಕೆ. ಸಂಜೆ ಮುಂದೆ ಮತ್ತೆ vlog ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ಟೈಮು 5:30 ಆಗೈತಿ. ನನ್ನ ಫ್ರೆಂಡ್ ಒಬ್ಬಕ್ಕೆ ಅರ್ಶಿನ ಕುಂಕುಮಕ್ಕೆ ಹೇಳ, ಸೊ ಸಿದ್ದುನು ರೆಡಿ ಆಗ್ಯಾನ ನೋಡ್ರಿ. ಸ್ವಲ್ಪ ಅಕ್ಕಿ ಗೌರಿ ಕುಂದರ್ಸಿರ್ತಾಳೆ, ಹೀಗಾಗಿ ಅರ್ಶಿನ ಕುಂಕುಮಕ್ಕೆ ಹೇಳ ಅಲ್ಲಿ ಹೊಂಟೀನಿ. ಬಂದ ತಕ್ಷಣ ಇನ್ನು ನಮ್ಮ ಗಣಪತಿದೆಲ್ಲ ವಿಸರ್ಜನೆ ಐತಿ ಇವತ್ತು ಐದನೇ ದಿನದ್ದು. ಸೊ ನೋಡ್ರಿ, ಮಸ್ತ್ ಕಾಣಕತ್ತದ ನಮ್ಮ ಗಣಪತಿ. ಲಾಸ್ಟ್ ದಿನ ಇನ್ನು ಇವತ್ತು ವಿಸರ್ಜನೆ ಮಾಡಬೇಕು. ಸೊ ನಮ್ಮ ಮನೆಯವರು ಬರ್ತೀನಿ ಅಂದಾರ, ಮತ್ತು ಇನ್ನು ಧೀರಜನ ಬಂದಮೇಲೆ ನಮ್ಮ ಗಣಪತಿ ವಿಸರ್ಜನೆ ಮಾಡೋದು ಐತಿ ಇವತ್ತು. ಸೊ ಈವ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೀನಿ, ಕಸ ಗುಡಿಸ್ಕೊಂಡು ಎಲ್ಲ ಕಿಚನ್ ಕ್ಲೀನ್ ಆಗೈತೆ ನೋಡ್ರಿ.
ಸೊ ಈಗ ಪಟ್ನ ಹೋಗಿ ಅರ್ಶಿನ ಕುಂಕುಮಕ್ಕೆ ಹೋಗಿ ಬರ್ತೀನಿ, ಮತ್ತೆ vlog ಕಂಟಿನ್ಯೂ ಮಾಡ್ತೀನಿ. ಆಕಿದು ಚಂದ ಮಾಡಿರ್ತಾ ಇನ್ನೇನು. ಹೋದ ವರ್ಷದ ವ್ಲಾಗ್ನಾಗ ನಾ ಶೇರ್ ಮಾಡ್ಕೊಂಡೀನಿ ಅಂತ ಅನ್ಕೊಂಡೀನಿ. ಆಕಿ ಗೌರಿ ಮತ್ತು ಶಂಕರ ಏನು ಶಂಕರ ಪರಮೇಶ್ವರ ಅಂತಂದು ಹಿಂಗೆ ಕುಂದರ್ಸಿರ್ತಾಳೆ ಆಕಿ. ಒಬ್ಬೊಬ್ಬರು ಎರಡೆರಡು ಗೌರಿ ಕುಂದರ್ಸ್ತಾರೆ, ಇವರು ಪರಮೇಶ್ವರ ಮತ್ತು ಪಾರ್ವತಿ ಅಂತಂದು ಹಿಂಗೇನೋ ಕುಂದರ್ಸ್ತಾಳೆ ಆಕಿ. ಚಂದ ಮಾಡಿರ್ತಾಳೆ. ಗಣಪತಿ ಮತ್ತು ಅದ್ರ ಬಾಜುಗೆ ಗೌರಿ ಎಲ್ಲ ಮಾಡಿರ್ತಾಳಲ್ಲ, ಮಸ್ತ್ ಅಂದ್ರೆ ಮಸ್ತ್ ಮಾಡಿರ್ತಾಳೆ. ಸೊ ಅಲ್ಲಿ ಅರ್ಶಿನ ಕುಂಕುಮ ಪ್ರತಿ ವರ್ಷ ಹೇಳಿರ್ತಾಳೆ. ಸೊ ಹೀಗಾಗಿ ಅಲ್ಲಿ ಹೊಂಟಿನಿ. ಬಂದ ತಕ್ಷಣ ಇನ್ನೂ ಎಲ್ಲ ಇನ್ನು ದೀಪ ಅದು ಹಚ್ಬಿಟ್ಟು ನಮ್ಮ ಗಣಪತಿದು ಆರತಿ ಮಾಡೋದೈತಿ. ಸೊ ನಮ್ಮ ಮನೆಯವ್ರು ಬರ್ರಾಗ ಪಟ್ನ ಹೋಗಿ ಬರೋಣ. 5:30ಗೆ ಹೇಳೋಕ್ಕೆ ಆಗಲ್ಲ, 5:40 ಬಂದದ್ದು ನೋಡ್ರಿ. ಇವತ್ತು ಏನಂದ್ರೆ ಐದನೇ ದಿನದ ಹೋಗೋ ಗಣಪತಿ ಇರ್ತಾವೆ, ಮತ್ತು ಗೌರಿವು ಎಲ್ಲ ಅರ್ಶಿನ ಕುಂಕುಮ ಕರ್ದಿರ್ತಾರೆ. ಹಿಂಗಾಗಿ ಏನಾಕತಿ, ಟೈಮಿಗೆ ಬಂದು ಹೋಗ್ರಿ ಅಂತಂದು ಆಕಿನೂ ಮೆಸೇಜ್ ಹಾಕಿದ್ಲ. ಮತ್ತು ಉಳ್ದವ್ರಿಗೆ ಅನುಕೂಲ ಆಕತ್ತಲ್ಲ ಕೆಲವೊಬ್ರು. ಮತ್ತೆ ಇಲ್ಲಿ ನಮ್ಮ ಸೊಸೈಟಿ ಒಳಗೆ ಐದನೇ ಫ್ಲೋರ್ನಾಗ ಫ್ಲೋರ್ ಇವತ್ತು ಆರತಿ. ಸೊ ಹೀಗಾಗಿ ಅವ್ರಿಗೂ ಎಲ್ಲ ಆರತಿ ಇರ್ತಾವೆ, ಪ್ರಸಾದ ಮಾಡಬೇಕು, ಇಷ್ಟು ಗಡ್ಬಡಿ ಇರ್ತೈತಿ ಹೆಣ್ಮಕ್ಳದು. ಸೊ ನಾನು ಹೋಗಿ ಪಟ್ನ ಅರ್ಶಿನ ಕುಂಕುಮ ತೊಗೊಂಡು ಬರ್ತೀನಿ. ಸಿದ್ದು, ಇಲ್ಲೇ ಕುಂದಿರ್ತೀಯಲ್ಲ ನೀನು? ನಾನು ಹೋಗೋದು ಒಂದು ಸ್ವಲ್ಪ ಲೇಟ್ ಆತು ನೋಡ್ರಿ. ಹೋಗೋಷ್ಟೊತ್ತಿಗೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಒಂದು ಸತಿ ನಿಮ್ಗೆ ಪೂಜೆ ಹೆಂಗೆ ಮಾಡ್ಯಾಳ ಮತ್ತು ಅವ್ರದ್ದು ಗಣಪತಿ ಎಲ್ಲ ತೋರಿಸಿದ್ರಾತು ಅಂತಂದು ಹೇಳಿ ಒಂದು ಸಣ್ಣದೊಂದು ವಿಡಿಯೋ ಕ್ಲಿಪ್ಸನ್ನು ತೊಗೊಂಡಿದ್ದೆ. ಜ್ಯೋತಿ, ನಾನು ಮತ್ತು ಅಪರ್ಣ ಮತ್ತು ಸುನೀತಾ, ಇವರಿಷ್ಟು ಜನರು ಮೊದಲು ಹೋಗಿದ್ವಿ. ಇನ್ನು ಗೌರಿ ಮತ್ತು ಶಂಕರ ಪರಮೇಶ್ವರ ಅಂತಂದು ಹೇಳಿ ಪೂಜೆ ಮಾಡ್ತಾರೆ. ಅದ್ರ ಪಕ್ಕಕ್ಕೆ ಗಣಪತಿ ಇಟ್ಟು ಪ್ರತಿ ವರ್ಷವೂ ಇದೇ ರೀತಿ ಮಾಡಿರ್ತಾಳೆ. ಅವ್ರವ್ರ ಮನೆ ಪದ್ಧತಿ ಹೆಂಗಿರ್ತಾವಲ್ರಿ ಅದನ್ನೆಲ್ಲ ಮಾಡ್ತಾರೆ. ಮತ್ತು ಇನ್ನು ಸ್ನ್ಯಾಕ್ಸ್ ಅಂತಂದು ಹೇಳಿ ಸಮೋಸ ಅದು ಎಲ್ಲ ಇತ್ತು. ನಾವೆಲ್ಲ ನಾಲ್ಕು ಜನ ಸೇರಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆರತಿ ಅದೆಲ್ಲ ಮಾಡಿಬಿಟ್ಟು ಮತ್ತು ಸ್ನ್ಯಾಕ್ಸ್ ತಿನ್ಕೊಂಡು, ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾಳ ಅವಸರ ಆಗಿತ್ತು. ಯಾಕಂದ್ರೆ ನಮ್ಮ ಮನೆಯವರು ಫೋನು ಮಾಡಾಕತ್ತಿದ್ರು, ಮತ್ತು ಕೆಳಗಡೆ ಕಾರ್ಯಕ್ರಮನೂ ಇರ್ತಾವಲ್ರಿ. ಹೀಗಾಗಿ ಬೇಗ ಬಂದರು ಅವರು. ನಮ್ಮ ಮನೆಯವರು ಬಂದಮೇಲೆ ನಾನು ಜಾಸ್ತಿ ಹೊತ್ತು ನಿಂತ್ಕೊಳಕ್ಕೆ ಹೋಗಲಿಲ್ಲ ಅಲ್ಲಿ. ಹೀಗಾಗಿ ನಾನು ಫೋನ್ ಬಂದ ತಕ್ಷಣ ಬಂದೇ ಬಿಟ್ಟೆ. ನಾನು ಸ್ನ್ಯಾಕ್ಸ್ ಹಂಗೆ ಸ್ವಲ್ಪ ತಿನ್ಕೊಂಡು ಬಂದ್ಬಿಟ್ಟೆ. ಇನ್ನು ಸಾಯಂಕಾಲದ ಆರತಿ ಎಲ್ಲ ಧೀರಜ್, ಸಾರಿ, ಸಿದ್ದು ಮತ್ತು ನಮ್ಮ ಮನೆಯವರು ಮತ್ತು ನಮ್ಮ ಮನೆಯವ್ರ ಫ್ರೆಂಡ್. ಸೊ ಅವರು ಪ್ರತಿ ವರ್ಷ ಗಣಪತಿ ತೊಗೊಂಡು ಬರ್ತೀವಲ್ಲ, ಸ್ಥಾಪನೆ ಮಾಡುವಾಗ ಆಯ್ತು ಮತ್ತು ವಿಸರ್ಜನೆ ಮಾಡುವಾಗ ಆಯ್ತು, ಅವರು <clears throat> ಬಂದೇ ಬಂದಿರ್ತಾರೆ. ಸೊ ಸಾಯಂಕಾಲ 6:30, 6:45, 7 ಗಂಟೆ ಆಗಕ್ಕೆ ಬಂದಿತ್ತು ನೋಡಿರಿ. ಅಷ್ಟೊತ್ತಿಗೆ ವಿಸರ್ಜನೆ ಅದೆಲ್ಲ ತಯಾರಿ ಮಾಡಿಕೊಂಡು ಮನೆ ಒಳಗೆ ಆರತಿ ಎಲ್ಲ ಮಾಡಿಕೊಂಡು ಇನ್ನು ಗಣಪತಿ ವಿಸರ್ಜನೆ ಮಾಡೋಕೆ ನಮ್ಮ ಮನೆಯವರು ಮತ್ತು ನಮ್ಮ ಮನೆಯವ್ರ ಫ್ರೆಂಡು ಹೊಂಟಿದ್ರು. ಮತ್ತು ಸಿದ್ದುನು ಇನ್ನು ಕೆಳಗಡೆ ಇವತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅವೆಲ್ಲ ಕಾರ್ಯಕ್ರಮ ಇದ್ವಲ್ರಿ. ಮತ್ತು ಗಣಪತಿ ಫಸ್ಟ್ ಎಲ್ಲ ನಮ್ಮದು ಗಣಪತಿ ಪೂಜೆ ಆರತಿ ಎಲ್ಲ ಮುಗಿಸಿದ ಮೇಲೆ ನಾನು ಒಂದು ಸ್ವಲ್ಪ ಮಧ್ಯಾಹ್ನ ಹೆಂಗೂ ಪೂರಿ ಮಾಡಿದ್ನೆಲ್ಲ ಊಟಕ್ಕೆ, ಒಂದು ಸ್ವಲ್ಪ ಚಪಾತಿ ಅದನ್ನು ಮಾಡ್ಕೊಂಡ್ರಾತು ಅಂಥೇಳಿ ನಂದು ಅದು ಒಂದು ಸ್ವಲ್ಪ ಪ್ರಿಪ್ರೇಷನ್ನ ಮಾಡ್ಕೊಳಕತ್ತಿದ್ದೆ. ಸೊ ನಮ್ಮ ಗಣಪತಿ ಈ ವರ್ಷದ 5 ದಿನದ ಹಬ್ಬ ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಯ್ತು. ಖರೆ ಹೇಳ್ಬೇಕಂದ್ರೆ ಸಿಂಪಲ್ಲಾಗಿ ಆದ್ರೂ ಚಲೋ ಅನ್ನಿಸ್ತು ಮತ್ತು ಖುಷಿನೂ ಅನ್ನಿಸ್ತು ಮತ್ತು ವಿಸರ್ಜನೆಯೂ ಕೂಡ ಅಷ್ಟು ಚಲೋ ಆಯ್ತು ನೋಡಿರಿ. ಇನ್ನು ಗಣಪತಿ ಹೋದ್ಮೇಲೆ ಒಳಗೆ ಎಷ್ಟು ಬಣ ಬಣ ಅನಿಸತ್ತೆ ನೋಡಿರಿ ಮಂಟಪ. ಇನ್ನೆಲ್ಲ ಇವನ್ನ ನಾಳೆ ಎಲ್ಲ ನಾನು ಕ್ಲೀನ್ ಮಾಡ್ಕೋತೀನಿ.
ಇನ್ನು ಆದಷ್ಟು ನಾನು ಸ್ವಲ್ಪ ಅನ್ನಕ್ಕೂ ಇಟ್ಕೊಂಡಿದ್ದೆ, ಕುಕ್ಕರು ಇಟ್ಕೊಂಡಿದ್ದೆ. ಹಂಗೆ ಸಿದ್ದುನು ಕೆಳಗಡೆ ಹೋಗಬೇಕಿತ್ತು. ಮತ್ತು 8 ಗಂಟೆ ಮೇಲೆ ಎಲ್ಲ ಪ್ರೋಗ್ರಾಮ ಶುರು ಆಗಿಬಿಡ್ತಾವೆ. ಇವತ್ತು ಆ್ಯಕ್ಚುಲಿ ಪ್ರೈಸ್ ಡಿಸ್ಟ್ರಿಬ್ಯೂಷನು, ಇದೇನು ಮ್ಯೂಸಿಕಲ್ ಚೇರು ಮತ್ತು ಡಾನ್ಸು ಅವೆಲ್ಲ ಇದ್ವಲ್ರಿ. ಸಿದ್ದು ಫಸ್ಟ್ ಡೇ ಡಾನ್ಸ್ ಇತ್ತಲ್ಲ, ಅದ್ರೊಳಗೆ ಅವನು ಗ್ರೂಪ್ ಡಾನ್ಸ್ ಮಾಡಿದ್ದ. ಸೊ ಬರ್ತತೆ ಇಲ್ಲ ಅಂದ್ಕೊಂಡು ನಾವು ಅದನ್ನ ಮಾತಾಡ್ಕೋತ ನಾನು ಚಪಾತಿ ಮಾಡಾಕತ್ತಿದ್ದೆ. ಇನ್ನೇನು ಹಾಡು ಅದೆಲ್ಲ ಸೌಂಡ್ ಬರ್ತೈತಲ್ರಿ, ಹೀಗಾಗಿ ನಾನು ವಾಯ್ಸ್ ಕೊಡಾಕತ್ತೀನಿ. ನೋಡಬೇಕು, ಸೋಲೋ ಡಾನ್ಸು ಭಾಳ ಮಸ್ತ್ ಮಾಡಿದಾರೆ ಹುಡುಗಿಯರು ಮತ್ತು ಹುಡುಗರು. ಕೆಲವೊಂದಿಷ್ಟು ನಿಮ್ಮ ಜೊತೆಗೆ ನಾನು ಶೇರು ಮಾಡ್ಕೊಂಡೀನಿ. ಇವನು ಆ್ಯಕ್ಚುಲಿ ಗ್ರೂಪ್ ಡ್ಯಾನ್ಸ್ ಒಂದು ಈ ವರ್ಷ ಮಾಡಿದ, ಸೋಲೋ ಯಾಕಂದು ಮಾಡೋಕೆ ಹೋಗಲಿಲ್ಲ, ಎಕ್ಸಾಮ್ ಟೈಮೂ ಇದ್ದು ಮತ್ತು ಅವನಿಗೆ ಯಾಕೆ ಈ ವರ್ಷ ಮನ್ಸೂ ಇರಲಿಲ್ಲ. ಹೀಗಾಗಿ ನಾನು ಜಾಸ್ತಿ ಫೋರ್ಸು ಮಾಡೋಕೆ ಹೋಗಲಿಲ್ಲ. ಮತ್ತು ನನಗಷ್ಟು ಸ್ವಲ್ಪ ಕಾಲು ನೋವಿಂದು ಅದು ಪ್ರಾಬ್ಲಮ್ ಇದ್ರಿಂದ ನಾನು ಜಾಸ್ತಿ ಅವ್ನಿಗೆ ಒತ್ತಾಯ ಮಾಡೋಕ್ಕೂ ಹೋಗಲಿಲ್ಲ. ಹೀಗಾಗಿ ಅವರ ಹುಡುಗರೆಲ್ಲ ಸೇರಿ ಕಲ್ತ್ಕೊಂಡು ಒಂದು ಗ್ರೂಪ್ ಡ್ಯಾನ್ಸನ್ನು ರೆಡಿ ಮಾಡ್ಕೊಂಡಿದ್ರು. ಸೊ ಅದನ್ನೆಲ್ಲ ಮಾಡಿದರು. ಅದ್ರೊಳಗೆ ಅವನದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೇನು ಕೆಳಗೆ ಹೋಗಿದ್ನಲ್ರಿ, ಅದ್ರೊಳಗೆ ಅವ್ರಿಗೆ ಥರ್ಡ್ ಪ್ರೈಸ್ ಬಂತು. ಸೊ ಅದನ್ನೆಲ್ಲ ಗಿಫ್ಟ್ ಕೆಳಗಡೆ ಹೋಗಿ ತೊಗೊಂಬಂದಿದ್ದ ಅವನು. ನಾನಿನ್ನೂ ಹೋಗಿರಲಿಲ್ಲ ಕೆಳಗಡೆ, ಪ್ರೈಸ್ ಅಷ್ಟೇ ಕೊಡೋದಿತ್ತಲ್ರಿ, ಹೀಗಾಗಿ ಅದನ್ನೆಲ್ಲ ತಂದು ತೋರ್ಸಕತ್ತಿದ್ದೆ ನೋಡಿ. ಥರ್ಡ್ ಪ್ರೈಸ್ಗೆ ಫುಲ್ಲು ಚಾಕ್ಲೇಟ್ದು ಒಂದು ಪ್ಯಾಕೆಟ್ ಕೊಟ್ಟಿದ್ರು. ಚಲೋ ಅನ್ನಿಸ್ತು ಗಿಫ್ಟ್, ಖುಷಿ ಅನಿಸುತ್ತಲ್ರಿ ಮಕ್ಕಳಿಗೆ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.